ಶಿವಸತಿಯೇ ಪಾರ್ವತಿಯೇ ನಿನ್ನ ಸ್ತುತಿಸುವೆ, ಮನದಿ ಭಕ್ತಿ ಭಾವ ತುಂಬಿ ನಿನ್ನ ಭಜಿಸುವೆ. ಶಿವಸತಿಯೇ ಪಾರ್ವತಿಯೇ ನಿನ್ನ ಸ್ತುತಿಸುವೆ, ಮನದಿ ಭಕ್ತಿ ಭಾವ ತುಂಬಿ ನಿನ್ನ ಭಜಿಸುವೆ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ, ನಂಬಿ ಬಂದ ಭಕ್ತರಿಗೆ ಮೋಕ್ಷ ಪ್ರದಾಯಕಿ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ, ನಂಬಿ ಬಂದ ಭಕ್ತರಿಗೆ ಮೋಕ್ಷ ಪ್ರದಾಯಕಿ. ದುಷ್ಟರನ್ನು ಶಿಕ್ಷಿಸುವ ತ್ರಿಪುರಾಂಬಿಕೆ, ಶಿಷ್ಟರನ್ನು ರಕ್ಷಿಸುವ ಜಗನ್ಮಾತ್ರಿಕೆ. ಶಿವಸತಿಯೇ ಪಾರ್ವತಿಯೇ ನಿನ್ನ ಸ್ತುತಿಸುವೆ, ಮನದಿ ಭಕ್ತಿ ಭಾವ ತುಂಬಿ ನಿತ್ಯ ಭಜಿಸುವೆ. ಪಾಪತಾಪನಾಶ ಮಾಡೋ ಅಭಯದಾಯಿನಿ, ದೀಪಧೂಪ ಬೆಳಗುವೆ ಸೌಭಾಗ್ಯದಾಯಿನಿ. ಪಾಪತಾಪನಾಶ ಮಾಡೋ ಅಭಯದಾಯಿನಿ, ದೀಪಧೂಪ ಬೆಳಗುವೆ ಸೌಭಾಗ್ಯದಾಯಿನಿ. ಮಲ್ಲಿಗೆಯ ಹಾರಗಳ ನಿನಗೆ ತಂದಿಯೇ, ಪಟ್ಟೆ ವಸ್ತ್ರದಲ್ಲಿ ನಿನ್ನ ಉಡಿಯ ತುಂಬಿದೆ. ಶಿವಸತಿಯೇ ಪಾರ್ವತಿಯೇ ನಿನ್ನ ಸ್ತುತಿಸುವೆ, ಮನದಿ ಭಕ್ತಿ ಭಾವ ತುಂಬಿ ನಿನ್ನ ಭಜಿಸುವೆ. ನೋವ ಕಳೆದು ಸೊಗದ ಬಾಳು ನೀಡ ಈಶ್ವರಿ, ದುಃಖ ದೂರ ಮಾಡುವಂತ ಕಾಮೇಶ್ವರಿ. ನೋವ ಕಳೆದು ಸೊಗದ ಬಾಳು ನೀಡ ಈಶ್ವರಿ, ದುಃಖ ದೂರ ಮಾಡುವಂತ ಕಾಮೇಶ್ವರಿ. ನಿನ್ನ ನಾಮ ಸ್ಮರಣೆಯಲ್ಲಿ ಕಷ್ಟ ಮರೆಯುವೆ, ನಿನ್ನಿಷ್ಟದಂತೆ ಸಲಹು ನನ್ನ ಶಿರವ ಬಾಗುವೆ. ಶಿವಸತಿಯೇ ಪಾರ್ವತಿಯೇ ನಿನ್ನ ಸ್ತುತಿಸುವೆ, ಮನದಿ ಭಕ್ತಿ ಭಾವ ತುಂಬಿ ನಿತ್ಯ ಭಜಿಸುವೆ. ಶಿವಸತಿಯೇ ಪಾರ್ವತಿಯೇ ನಿನ್ನ ಸ್ತುತಿಸುವೆ, ಮನದಿ ಭಕ್ತಿ ಭಾವ ತುಂಬಿ ನಿತ್ಯ ಭಜಿಸುವೆ.